ನಡೀತಕ್ಕಂಥ ನಾಲ್ಕನೇ ತಾರೀಕು ನಾವು ಹೋರಾಟ ಯಾವ ಯುವಕ ಸಚಿನ್ ಪಾಂಚಲ್ ಅಂತಕ್ಕಂಥ ಯುವಕ ಆತ್ಮಹತ್ಯೆ ಮಾಡಿಕೊಂಡಿದ್ದಾನ ಆದರೆ ಅನೇಕ ಡೆತ್ ನೋಡಿದ ಅನೇಕ ಹೆಸರು ಉಲ್ಲೇಖ ಆಗಿದೋಸ್ಕರ ಇವತ್ತು ನಮ್ಮ ರಾಜ್ಯದ ನಾಯಕರ ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷ ವಿಜಯ ಅಣ್ಣವರು ಮತ್ತು ನಮ್ಮ ಅಪೋಸಿಷನ್ ಲೀಡರ್ ಅಂತ ಆರ್ ಅಶೋಕ್ ಅನ್ನೋರು ಚಿ ನಾರಾಯಣ ಸ್ವಾಮಿ ಅಣ್ಣವರು ರವಿಕುಮಾರ್ ಅವರು ಮಹೇಶ್ ಅಣ್ಣವರು ಸಿಟಿ ಹೆಗ್ ಅಣ್ಣವರು ಸಿ ರಾಜೀವ್ ಅವರು ಈ ರೀತಿ ಅನೇಕ ನಮ್ಮ ಭಾರತೀಯ ಜನತಾ ಹಿರಿಯ ನಾಯಕರ ಒಂದು ಆತಂಕ ನಡೆದಂತಹ ಹೋರಾಟದಲ್ಲಿ ಅನೇಕ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಒಳ್ಳೆ ರೀತಿಯಲ್ಲಿ ಹೋರಾಟ ಮಾಡಿ ಮತ್ತೆ ಶಾಂತಿ ರೀತಿಯಲ್ಲಿ ಯಾವುದೇ ಕೂಡ ಯಾರು ತೊಂದರೆ ಕೂಡ ಹೋರಾಟ ಕೂಡ ನಾವು ಮಾಡಿದ್ವಿ ಇವತ್ತು ನಾವು ಅಪೋಸಿಷನ್ ಪಾರ್ಟಿಯನ್ನು ನಾವು ಇದ್ದಿದ್ದೇವೆ ಇವತ್ತು ಜಿಲ್ಲೆಯಲ್ಲಾಗಿರ್ಬೋದು ಯಾವುದೇ ಕೂಡ ತೊಂದರೆಗಳಾದ್ರೆ ಸರ್ಕಾರ ಮುಗಿಸ್ತಕ್ಕಂತ ಕೆಲಸ ಇವತ್ತು ಅಪೋಸಿಷನ್ ಎಲ್ಲ ಕುಂತಿದ್ದು ಒಂದು ಕೆಲಸ ಮಾಡಲಿ ಇವತ್ತ ಸಚಿನ್ ಪಾಂಚರ್ ಅಂತಕ್ಕಂಥ ಡೆತ್ ನೋಟ್ ನಲ್ಲಿ ಈ ನನ್ನ ಸೈಡಿಂಗ್ ಏನೇನ್ ಕಾರಣಗಳು ನಾನು ಯಾಕೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದೀನಿ ಅಂತಕ್ಕಂಥ ಕೂಡ ಅದರಲ್ಲಿ ಎಲ್ಲ ಕೂಡ ಉಲ್ಲೇಖ ಮಾಡ್ಕೊಂಡು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅದ್ರ ಜೊತೆ ಇವತ್ತು ನಾಲ್ಕು ಮಂದಿ ಹೆಸರು ಕೂಡ ಸೂಪರ್ ಹಿಂದಿಂತರು ಸೂಪರಿ ಕೊಟ್ಟಿದ್ದಾರ ಹಿಂದಿಂತರು ಸೂಪರಿ ತೋಡಿದಾರ ಅವರು ಕೂಡ ಹೆಸರು ಉಲ್ಲೇಖ ಮಾಡಿ ಇವತ್ತು ನಾನಾಗಿರ್ಬೋದು ಚಂದ್ರು ಪಟ್ಲರ್ ಆಗಿರ್ಬೋದು ಆಂಧ್ರ ಶ್ರೀಗಳಾಗಿರ್ಬೋದು ಅಥವಾ ಮಣಿಕಾಲ್ ಠಾಕೋರ್ ಆಗಿರ್ಬೋದು ಹೆಸರು ಕೂಡ ಉಲ್ಲೇಖ ಮಾಡಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕೇಳಕ್ಕೆ ಇಷ್ಟೇ ಬಯಸ್ತಾ ಇದ್ದೀವಿ ನೀವು ಆವತ್ತಿನ ದಿನ ಏನು ಇಪ್ಪತ್ತ ಐದ ಇಪ್ಪತ್ತಾರನೇ ತಾರೀಕಿಯನ್ನು ಆತ್ಮಹತ್ಯೆ ಮಾಡ್ಕೊಂಡಿದ್ದ ಸಚಿನ್ ಪಾಂಚರ್ ಅಂತ ಅವತ್ತಿನ ದಿನ ನೀವು ನೇರವಾಗಿ ಕಮಿಷನರ್ ಅವರು ಅಥವಾ ಎಸ್ ಪಿ ಅವರಿಗೆ ಮಾತಾಡಿ ಯಾರೇ ಇಲ್ಲಿ ಅವರು ಯಾರೇ ನನ್ನ ಹಿಂಬಾಗ್ತಿರಲಿ ಮತ್ತೊಬ್ಬರು ಹಿಂಬಾಗ್ಲಿ ಇರಲಿ ಆದ್ರೂ ಅವ್ರು ಆದಷ್ಟು ಬೇಗನೆ ಅವ್ರು ಅರೆಸ್ಟ್ ಮಾಡಿದ ಬಗ್ಗೆ ಏನಾದ್ರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವ ಮಾತಾಡಬೇಕಾಗಿತ್ತು ಅಂತ ನನ್ನ ಅನಿಸಿಕೆ ಆದ್ರೆ ಇವತ್ತು ಹನ್ನೊಂದು ಹನ್ನೆರಡು ದಿನ ಆದ್ರೂ ಕೂಡ ಅವ್ರಿಗೆ ಬಂಧಿಸ್ತಕ್ಕಂತ ಕೆಲಸ ಮಾಡ್ತಾ ಇಲ್ಲ ಅದ್ರ ಮೇಲೆ ಉಸ್ತುವಾರಿ ಸಚಿವರು ಕೂಡ ಉಲ್ಟ ನಮ್ಮ ಭಾರತೀಯ ಜನತಾ ಪಾರ್ಟಿ ಇದ್ದಂತವ್ರಿಗೆ ಅವರಿಗೆ ನಾವು ಮನಸ್ಸು ಮಾಡಿದ್ರೆ ನಾನ್ ಬಂದ್ರೆ ನಿಮ್ ಮನೆಗೆ ಹೋಗ್ಬೇಕಂತ ಕೂಡ ಇವತ್ತು ನೀನ್ ಮಾತಾಡಿದ್ರು ಕೂಡ ನಾನು ನೋಡಿದೀನಿ ಆದ್ರೆ ಇವತ್ತು ನಾವು ಅಪೋಸಿಷನ್ ಯಾವ್ದು ಕೆಲಸ ಮಾಡಬಾರ್ದ ಜನರ ತೊಂದರೆ ಆದ್ರೆ ಇವಾಗ ಸರ್ಕಾರ ಮುಗಿಸ್ತಕ್ಕಂಥ ಕೆಲಸ ಮಾಡಬಾರ್ದ ಕೀಳಿರ್ತಕ್ಕಂಥ ಕೆಲಸ ಮಾಡಬಾರ್ದ ಆದ್ರೆ ಇಂತ ಯಾವೇ ಕೂಡ ಅವ್ರು ಮಾತಾಡಿದ್ರು ಕೂಡ ಇವತ್ತು ಇವತ್ತೇನೇ ಇದ್ರು ಕೂಡ ಇವತ್ತು ಯಾರ ಮನೆ ಕೂಡ ಯಾರ ಮನೆ ಕೂಡ ನಾನು ತೀರ್ಮಾನ ಮಾಡಲ್ಲ ಅವರು ತೀರ್ಮಾನ ಮಾಡಲ್ಲ ಅದು ತೀರ್ಮಾನ ಮಾಡ್ತಕ್ಕಂಥ ಇವತ್ತು ಇವತ್ತು ಕಾರ್ಯಕರ್ತರು ಅವ್ರ ಕೈಯಲ್ಲಿದೆ ಜನ್ ಕೈಯಲ್ಲಿದೆ ಅವ್ರು ತೀರ್ಮಾನ ಮಾಡ್ತಕ್ಕಂಥ